ಗೌರಿ, ಹ್ಮ್, ಶಿವ ಎಲ್ಲಿಗೆ ಹೋಗ್ಯಾನವ? ಕಾಣವಲ್ಲಲ್ಲ, ಬೆಳಗ್ಗೆಲಿಂದನೂ ಕಾಣವಲ್ಲ. ಎಲ್ಲಿಗೇನು ಹೋಗ್ಯಾನ? ಹ್ಮ್ ಎಲ್ಲಿಗೋ ಏನಂತ ಹೇಳಿಗೆನಾ ನಿನಗೆ? ಹ್ಞೂ ರೀ ಅತ್ತಾರ, ನಿಮ್ಮ ಮಗ ಮಾವ ನಮ್ಮಪ್ಪ ಹ್ಮ್, ಸ್ವಲ್ಪ ಹೊಲ್ದಾಗ ಏನ ಆ, ಗಿಡ ಬಿದ್ದೈತಂತ್ರಿ. ನಿನ್ನೆ ಮಳೆ ಬಂದ್ಬಿಟ್ಟೈತಲ್ಲ, ಅದ ಊರನ್ ಕರ್ಕೊಂಡು ಆ ಗಿಡ ನೆತ್ಸಕ್ ಹೋಗ್ತೀವಿ ಅಂತಂದು ಮೂವರು ಹೋಗ್ಯಾರ್ರಿ. ಹೌದಂತೇನ? ನಮ್ಗೇನು ಹೇಳಿಲ್ಲಲ್ಲ ನಿಮ್ಮ ಮಾವ. ಏನ ಅಲ್ಲಿ ನಡ ಹೊಲ್ದಾಗಿತ್ತಲ್ಲ ಆ ಗಿಡ ಬಿದ್ದೈತೆ ಏನಿಲ್ಲ? ಈ ಕಡೆ ಹೊಲ ಇದು ಹಳ್ಳ ಕಡೆ ಇತ್ತಲ್ಲ, ಅದು ಬಿದ್ದೈತೆ? ಅಲ್ರಿ ಅತ್ತಾರ, ಅಳತಲ್ಲಿತ್ತಲ್ಲ ಅದು ಅಲ್ರಿ ಅಂತ್ರಿ. ಏನೋ ನಡ ಹೊಲ್ದಾಗ ಇತ್ತಲ್ಲ, ಅದ ಗದ್ದೆ ಬಿದ್ದ್ಬಿಟ್ಟೈತೆ ಅಂತ ಅದಕ್ಕ ಮಂದಿನೆಲ್ಲ ಕರ್ಕೊಂಡು ಹೋಗ್ಯಾರ್ರಿ. ಅಯ್ಯೋ ಹೌದಂತೇನ? ನಾನು ನಿಮ್ಮ ಮಾವಗ ಅವಾಗ ಹೇಳಿದ್ ನೋಡು, ಕೇಳೇ ಇಲ್ಲ. ಆಗ ಮಳೆಗಾಲ ಮುಂಚೆ ಕಾಯಿನ ಹೊಲ ಕೂಡ ಹಚ್ಚಿರ್ಲಿಲ್ಲಲ್ಲ. ಹ್ಮ್ ಅವಾಗ ಹೇಳಿದ್ನ, ಆ ಗಿಡನ ಕಡಿಸ್ಬಿಡ್ರಿ, ನಡ ಹೊಲ್ದಾಗ ಐತಿ, ಮತ್ತೆ ಮಳೆಗಾಲದಾಗ ಕದ್ದಿ ಗಿದ್ದಿ ಹಚ್ಚಿದಾಗ ಬಿದ್ರ ನಮ್ಗೆ ಇದಾಗತ್ತೆ ತ್ರಾಸ ಅಂತ ಎಷ್ಟು ಹೇಳಿ ನೋಡ. ನಿಮ್ಮ ಮಾವ ಕಿವಾಗ ಹಾಕ್ಯಂದಿಲ್ಲ. ಇವಾಗ ಏನ್ ಬಿದ್ದ್ಬಿಟ್ಟೈತಿ ಅಂತ ಏನವ? ಹ್ಞೂ ರೀ ಅತ್ತಾರ, ರಾತ್ರಿನ ಬಿದ್ದೈತೆ ಏನದು. ಅವ್ರು ಇವ್ರು ಅದಾರ ರಾಘಣ್ಣವ್ರು, ಹೊಲಕ್ಕೆ ಹೋತಾರಲ್ಲ ಮುಂಜೆ ಮುಂಜಾನೆ ಹಾಲು ಹಿಂಡಾಕ, ಅವ್ರು ನೋಡ್ಕೊಂಬಂದ್ರಂತ. ಅವ್ರು ಹೇಳಿದ್ರ, ನಿಮ್ಮ ಮಗ ಹೊರಗೆ ಹೋಗಿದ್ರಲ್ಲ, ಅವಾಗ ಇದ್ರಂಗೆ ನೋಡು, ನಿಮ್ಮ ಗಿಡ ಇತ್ತಲ್ಲ ನಡ ಹೊಲ್ದಾಗ, ಅದು ಬಿದ್ದೈತ್ ನೋಡ್ರಿ ಗದ್ಯಾಕ ಅಂತ ಹೇಳಿದ್ರಂತ. ಅದಕ್ಕೆ ಅವರು ಬಡ ಬಡ ಮನೆಗೆ ಬಂದು ಇದ್ರಂಗೆ ಹೇಳಿ ಆ, ಅಪ್ಪನು ಮಾವನು ಕರ್ಕೊಂಡು ಹೋದ್ರಿ. ಹೌದೇನಾ? ಹಂಗಾರೆ ಮಂದಿನ ಕರ್ಕೊಂಡು ಹೋದ್ರ ಈಗ ಅದನ್ನೇನು ಕಡ್ದ ಎತ್ತಾಕ್ತಾರ ಏನಿಲ್ಲ, ಅದನ್ನ ಗಿಡನ ಎಳ್ಕೊಂಡ್ ಬರ್ತಾರ, ಏನ್ ಮಾಡ್ತಾರ ಏನ? ಹ್ಮ್, ಹೆಂಗನ ಮಾಡ್ಬಿಡು. ನಾನು ಅವಾಗ ಹೇಳಿದ್ನೆ, ಅದು ಕೇಳಿಲ್ಲ ನಿಮ್ಮ ಮಾವರು. ಈಗ ಹೆಂಗನ ಮಾಡ್ಲ ಅವ್ರು. ಇಲ್ಲ ರೀ ಹತ್ತಿರ, ಹೊಲ್ದಾಗ ಎಳ್ಕೊಂಬರಲ್ಲ ಅಂತ. ಮತ್ತೆ ಈಗ ಹೊಲ್ದಾಗ ಸಸಿ ಹಚ್ಚೈತಲ್ರಿ, ಮತ್ತೆ ಸಸಿ ಎಲ್ಲ ಇದಾತವ ಅಂತಂದು ಏನೋ ಅದು ಏನೋ ಗಿಡ ಕಡೆ ಮಿಷಿನ್ ಇರ್ತಲ್ರಿ ಕೊಯ್ಯೋದು ಜೀ ಅಂತ, ಅದನ್ನ ಏನೋ ಪೆಟ್ರೋಲ್ ಹಾಕಿದ್ರೆ ಇದು ಕೊಯ್ತಂತಲ್ರಿ. ಅದನ್ನ ಒಂದ್ ಎರಡು ಲೀಟ್ರ್ ಪೆಟ್ರೋಲ್ ತಗೊಂಡು ಆ ಮಷಿನ್ ತಗೊಂಡು ಹೋಗ್ತೀನಿ ಅಂತಂದು ಹೋದ್ರಿ. ಹೌದೇನು? ಹ್ಮ್, ಹಂಗಾರೆ ಬೇಷಾತ್ ಬಿಡು. ಹ್ಮ್, ಸಣ್ಣ ಕೊಯ್ಸಿ ಹಾಕಿದ್ರ ಬಿಸಿಲು ಬಿದ್ದಾಗ ಒಣಗಿರ್ತಾವ. ಹ್ಮ್, ಆ ಕಡೆ ಒಲೆನ ಹಚ್ಚಾಕ ತರ್ತಾರನೇ ಏನ್ ಮಾಡ್ತಾರ ಅವ್ರಿಗೆ. ಹ್ಮ್ ಏನನ ಮಾಡ್ಬಿಡ ಅವ್ರ. ಹ್ಮ್ ಹೌದು, ಬೀಗ್ರಿಗೆ ಚಾ ಮಾಡ್ಕೊಡಕವ ನಿಮ್ಮ ಅವ್ಗ? ಬ್ಯಾಡ ಬಿಡ್ರಿ ಬೀಗ್ರ, ಈಗ ಕುಡ್ದೀನಿ, ಹ್ಮ್, ಬ್ಯಾಡ. ಹೌದ್ರಿ ಬೀಗ್ರ, ನಾನು ಇವತ್ತು ಸಾಯಂಕಾಲ ಊರಿಗೆ ಹೋಗಕಂತ ಮಾಡೀರಿ. ಈಗ ಬಂದು ಊರಿಗೆ ಬಂದು ಅಲ್ಲೇ ಎರಡು ದಿನ ಆಯ್ತು. ಅಲ್ಲಿ ಊರಾಗ ಹೊಲ್ದಾಗ ಮಳೆ ಬಂದೈತಂತ ಅಲ್ಲೇನು ಯಾವೆಲ್ಲ ಹೆಂಗ್ ಹೆಂಗಾಗೈತಿ ಏನ. ಇವತ್ತು ಸಾಯಂಕಾಲ ಹೋಗ್ತೀವಿ ತಗೋರಿ ನಾವು. ಅಯ್ಯಯ್ಯ, ಬರೋದ ಮೊನ್ನೆ ಬಂದಿರಿ, ನಾಳೆ ಇವತ್ತು ಹೋಗ್ಬಿಡ್ತೀವಿ ಅಂತೀರೇನ್ರಿ? ಇಲ್ಲ ಹೇಳ್ರಿ, ಇನ್ನೊಂದ್ ಎರಡು ದಿನ ಇದ್ದೋಗ ಅಂತ್ರಿ. ಅಲ್ಲಿ ನಿಮ್ಮ ಮಗ ಸಸಿ ಅದಾರಲ್ಲ, ಹೊಲ್ದ ನೋಡ್ಕೊಂತಾರ. ಭಾಳ ದಿನಕ್ಕೆ ಬಂದಿರಿ, ಇನ್ನೊಂದ್ ನಾಲ್ಕು ದಿನ ಇದ್ದೋಗ ಅಂತ್ರಿ. ಎಲ್ಲಿ ತಗೋರಿ ಬೀಗ್ರ, ಅವನಿಗೆ ಒಬ್ಬನಿಗೆ ಆಗಲ್ಲ ಹೊಲ್ದಾಗ. ಸಸಿ ಅಂತೂ ಹೊಲ್ದಾಗ ಹೋಗಕ್ಕಲ್ಲ, ಮನೆ ಮಾಡಾಕಿ ಅವನಿಗೆ ಒಬ್ಬನಿಗೆ ಹೊಲ್ದಾಗ ಮಾಡೋದಾಗಲ್ಲ. ನಾವಿಬ್ಬರಿದ್ರೆ ಸ್ವಲ್ಪ ಆಸರ ಆತೈತಿ. ಇನ್ನೊಂದ್ಸಕ ಯಾವಾಗಾದ್ರೂ ಬರ್ತೀವಿ ತಗೋರಿ. ಬೀಗರ್ ಮಾತಾಡ್ಸಕ್ ಬಂದಿದ್ವಿ, ಎರಡು ದಿನ ಇದ್ವಿ ಅಲ್ಲಿ ತಗೊಳ್ರಿ, ಮತ್ತೆ ಯಾವಾಗಾದ್ರೂ ಬರ್ತೀವಿ. ಅಯ್ಯ, ಬರೋದು ಇವಾಗ ಬಂದಿರಿ, ಇವಾಗ ನಾಲ್ಕು ದಿನ ಇದ್ದು ಅಂದ್ರೆ ಮತ್ತೆ ಯಾವಾಗ ಬರ್ತಾರಂತೆ. ಮತ್ತೆ ಯಾವಾಗ ಬರ್ತೀರಿ ತಗೋರಿ ನೀವು, ನಿಮ್ದು ಗೊತ್ತಿಲ್ಲ ನನಗೆ. ಹೆಂಗನ ಮಾಡ್ಕೊಂಡು ತಗ ಇನ್ನೊಂದ್ ಎರಡು ದಿನ ನಿನ್ನ ಮಗನ.
ಇಲ್ಲಿ ತಗೋರಿ, ಇನ್ನೊಂದ್ಸಲ ಬರ್ತೀವಿ. ಹ್ಮ್ ಅಲ್ಲೇನೋ ಆಗಲ್ಲ ಅವನಿಂದ. ಹ್ಞೂ ಹೌದು ಬಿಡ್ರಿ ಅತ್ಯಾರ, ಇನ್ನೊಂದ್ಸರಿ ಯಾವಾಗಾದ್ರೂ ಬರ್ತಾರ. ಅಣ್ಣನಿಂದ ಒಬ್ಬನಿಂದ ಮಳೆ ಬಂದೈತಂತ ಅದ್ರಾಗ ಹೊಲ್ದಾಗ ಒಬ್ಬನಿಂದ ಮಾಡೋದಾಗಲ್ಲ. ಇನ್ನೊಂದ್ಸಲ ಬರ್ತಾರ ಬಿಡ್ರಿ. ಹ್ಞೂ ಸರಿ ತಗೋರವ, ಮತ್ತೆ ಯಾವಾಗ ಬರ್ತೀರಾ ನೀವು? ಹ್ಞೂ ಸರಿ ತಗೋರಿ. ನಿಮ್ಮೂರ ದೀಪಾವಳಿ ಮಾಡಲ್ಲ ಅಂತೀರಿ, ಹ್ಞೂ ದೀಪಾವಳಿಗನ ಬರ್ರಿ. ಹ್ಞೂ ಸರಿ ತಗೋರಿ, ಯಾವಾಗ ಬೇಕಾದ್ರೆ ನೋಡ್ತೀವಿ. ಹ್ಞೂ ಸರಿ ತಗೋರಿ. ನಮ್ಮ ಮನೆಯವರು ಏನೋ ಎಲ್ಲರೂ ಹೊಲಕ್ಕೆ ಹೋಗ್ಯಾರಂತ, ನಿಮ್ಮ ಮನೆಯವರು ನಮ್ಮ ಮನೆಯವರು ಬಂದ್ಮೇಲೆ ಸಾಯಂಕಾಲ ಹೋಗಂತ್ರಿ. ಹೌದ್ರಿ ಬೀಗ್ರ, ಭಾಳ ವರ್ಷಕ್ಕ ಮಗ ದುಡಕ್ ಹೋದಾತ್ ಬಂದಾನ. ನಿಮ್ಮ ಮಗನ್ನು ನಮ್ಮ ಮಗಳನ್ನು ಒಂದ್ ಎರಡು ದಿನ ಕಳಿಸ್ತೀರೇನ್ರಿ ನಮ್ಮ ಊರಿಗೆ? ಹೌದೇನ್ರಿ, ಕರ್ಕೊಂಡು ಹೋಗ್ತೀರಾ? ಹ್ಞೂ ಮೊನ್ನೆ ಬಂದಾನ ಶಿವು, ಇನ್ನೊಂದ್ ಎರಡು ದಿನ ನಮ್ಮೂರಾಗ ಇರ್ತಾನ, ಆಮೇಲೆ ಕರ್ಕೊಂಡು ಹೋಗಂತ್ರಿ ತಗೊಳ್ರಿ. ಇಲ್ಲ ತಗೋರಿ, ಇವಾಗ ಕರ್ಕೊಂಡು ಹೋಗ್ತೀವಿ. ಹೆಂಗನ ಶಿವ ಇನ್ ಮೇಲಿಂದ ಅಲ್ಲಿಗೇನು ದುಡಕ್ ಹೋಗಲ್ಲ ಅಂತಾರ್ರಿ, ಇಲ್ಲೇ ಇರ್ತಾರಲ್ಲ. ಹ್ಞೂ ಈಗ ಕರ್ಕೊಂಡು ಹೋಗ್ತೀವಿ ತಗೋರಿ. ಹಾಗಾದ್ರೆ ನೀವು ನೀವು ಓದ್ತಿರಲ್ಲ ಅವಾಗ ಕರ್ಕೊಂಡು ಹೋಗಕ್ಕಂತ ಮಾಡ್ಯಾರ ನೀವು ಅದನ್ನ? ಹ್ಞೂ ರೀ, ಬಂದಿರೋ ಬಂದಿ ತಗೋರಿ, ನಾನು ಕರ್ಕೊಂಡು ಹೋಗ್ಬಿಡ್ತೀವಿ. ಅಯ್ಯೋ ನಾನೇನು ಬೇಡ ಅಂತಿದ್ದಿಲ್ರಿ. ಈಗ ನೀವು ಇವ್ರು ಕರ್ಕೊಂಡು ಹೋದ್ರೂ ಪುಟ್ಟಿನ ಕರ್ಕೊಂಡು ಹೋದ್ರಿ. ಇವಾಗ ಪುಟ್ಟಿದು ಸ್ಕೂಲ್ ಐತಿ, ಈಗ ಎಕ್ಸಾಮ್ ಅದಾವ್ರಿ ಅರ್ಧ ವರ್ಷಕ್ಕದು. ಮತ್ತೀಗ ಮತ್ತೆ ಆಕೆ ಏನು ಬಿಟ್ಟು ಹೋಗಕ್ ಕೂಡ ಆಗಲ್ಲ. ಮತ್ತೆ ಇವ್ರನ್ನ ಆಕಿನ ಬಿಟ್ಟು ಹೋದ್ರೂ ಎರಡು ದಿನಕ್ಕೆ ವಾಪಸ್ ಬಂದ್ಬಿಡ್ತಾರ ನೋಡು. ಅದಕ್ಕೆ ಇನ್ನೊಂದ್ ಎರಡು ದಿನ ಬಿಟ್ಟು ದಸರಕ್ಕ ಪುಟ್ಟಿದು ಸ್ಕೂಲ್ ರಜೆ ಕೊಡುತ್ತಾ ಅವಾಗ ಬೇಕಾದ್ರೆ ಬರ್ತಾರೆ ತಗೋರಿ. ಅವಾಗ ಬೇಕಾರೆ ಒಂದು ಒಂದು ವಾರ ನಿಟ್ಕೊಂಡು ಕಳ್ಸಂತ್ರಿ. ಹಾಂ ಹಂಗತ್ತೀರನ್ರಿ ಬೀಗ್ರ? ಹ್ಞೂ ರೀ ಬೀಗ್ರ, ನನಗಂತೂ ಹಿಂಗ ಮಾಡೋದು ದೇಶ ಅನಿಸ್ತೈತೆ ನೋಡ್ರಿ. ಹ್ಞೂ ನಮ್ಮ ಅತ್ತಿ ಹೇಳೋದು ಕರೆಕ್ಟ್ ಐತಿ. ಹ್ಞೂ ಯಾಕಂದ್ರ ಈಗ ಅರ್ಧ ವರ್ಷಕ್ಕೆ ಪರೀಕ್ಷೆ ಅದಾವ, ಮತ್ತು ಈಗನು ನಾನು ಆಕಿನ ಬಿಟ್ಟು ಬಂದ್ರೆ ನಾಲ್ಕು ದಿನ ಇದ್ದು ಬಂದ್ಬಿಡ್ತು ನೋಡು. ಪುಟ್ಟಿನೂ ಭಾಳ ದಿನ ಆಯ್ತು ನಿಮ್ಮೂರಿಗೆ ಬಂದು, ಇನ್ನೊಂದು ನಾಲ್ಕು ದಿನ ಬಿಟ್ಟು ದಸರಾಕ್ಕೆ ರಜೆ ಇರುತ್ತೆ, ಸ್ಕೂಲು ಎಕ್ಸಾಮ್ ಎಲ್ಲ ಮುಗ್ದಿರ್ತಾವ. ಆ ಪುಟ್ಟಿನೂ ನಾನು ನಿನ್ನ ಹಳೆಯಂದ್ರೂ ಎಲ್ಲರೂ ಬರ್ತೀವಿ ತಗಾರಮ್ಮ. ಹೌದಾ? ಹ್ಞೂ ಸರಿ ತಗೋ, ಹಂಗ ಮಾಡು. ಹಂಗಾರೆ ನಿಮ್ಮ ಅಪ್ಪಗ ಹಿಂಗಂತ ಹೇಳ್ತೀನಿ ತಗ. ಅವರು ಬೆಳಗ್ಗೆ ಹೊಲ ಕೊಟ್ಟಿದ್ರಲ್ಲ ಅವಾಗ ಹೇಳಿದ್ರು, ಹ್ಞೂ ಇವರು ಗೌರಿನಾರ ಅತ್ತೆನ ಕೇಳು, ಗೌರಿನ ಕರ್ಕೊಂಡು ಹೋಗ್ತೀವಿ ಏನಂತಾರ ಅಂತಂದು. ನೀವು ಹಿಂಗಂತೀರಿ. ಹ್ಞೂ ಸರಿ ತಗೋ, ಹಂಗಾರೆ ನಿಮ್ಮ ಅಪ್ಪಗ ಇದ್ರಂಗಂತ ಹೇಳ್ತೀನಿ. ಹ್ಞೂ ಸರಿ ತಗೋ, ಹಂಗಾರೆ ದಸರಾಕ್ಕೆ ಬರುವಂತ್ರಿ. ಹಾಂ ಸರಿ ಅಮ್ಮ. ಬೀಗ್ರ ಇವಾಗ ಮತ್ತೆ ಮಗಳ ಸಸಿನ ಕಳಿಸಿಲ್ಲ ಅಂತಂದು ಬೇಸರ ಮಾಡ್ಕೋಬೇಡ್ರಿ. ಹ್ಞೂ ಹಿಂಗೆ ಒಂದಕ್ಕಿಲ್ಲ ರೀ. ಹ್ಞೂ ಪುಟ್ಟಿನೂ ಬಿಟ್ಟೋಕಲ್ಲ, ಅದಕ್ಕೆ ಬೇಸರ ಮಾಡ್ಕೋಬೇಡ್ರಿ. ಇರ್ಲಿ ಬಿಡ್ರಿ, ನೀವು ಹೇಳೋದು ಕರೆಕ್ಟ್ ಐತಿ. ಪುಟ್ಟಿ ಸ್ಕೂಲ್ ಎಕ್ಸಾಮ್ ಅದಾವಂತ್ರಿ, ಇರ್ಲಿ ಬಿಡ್ರಿ. ಹೆಂಗನ ದಸರಾ ಕಳಿಸ್ತೀನಿ ಅಂದ್ರಲ್ಲ, ಇನ್ನೊಂದು ಹದಿನೈದು ದಿನ ಐತನ ದಸರಾ, ಇರ್ಲಿ ತಗೋರಿ, ಯಾವಾಗ ಕಳಿಸೋರಿ. ನಾನು ಇವತ್ತು ಸಾಯಂಕಾಲ ಓದ್ತೀವಿ ತಗೋರಿ ಹಾಗಾದ್ರೆ. ಹ್ಞೂ ಸರಿ ತಗೊಳ್ರಿ ಬೀಗ್ರ. ನಾನು ನಾಲ್ಕು ದಿನ ಇರ್ರಿ ಅಂದ್ರೂ ಕೇಳವಲ್ರಿ, ಅಲ್ಲಿವೂ ಅಲ್ಲಿನೂ ಒಂದಕ್ಕಿಲ್ಲ ಅಂತ್ರಿ ಮನ್ಯಾಗ. ಹಾಂ ಸರಿ ತಗೋರಿ. ಹಾಂ ಹಾಗಾದ್ರೆ ಹೋಗಿ ಬರಂತ್ರಿ ತಗೊಳ್ರಿ. ಇಲ್ಲಿ ತಗೋರಿ ಒಂದಕ್ಕೆಲ್ಲ. ಹೆಂಗನ ಸಸ್ಯನ ದಸರಾ ಕಳಿಸ್ತಿರಲ್ಲ, ಅವಾಗ ಆಕಿನ ಬಿಡಕ್ಕೆ ನಾವು ಬರ್ತೀವಿ. ಅವಾಗ ಬೇಕಾದ್ರೆ ಇನ್ನೊಂದು ನಾಲ್ಕು ದಿನ ಇದ್ದು ಹೋಗ್ತೀವಿ ತಗೋರಿ. ಹ್ಞೂ ಸರಿ ತಗೊಳ್ರಿ, ಹಂಗ ಮಾಡಂತ್ರಿ. ಗೌರಿ, ಈ ಬಟ್ಟೆ ಎಲ್ಲ ಮಾಡಿಸಿದ್ ನಾವ, ಒಳಗೆ ತಗೊಂಡೋಗು. ಹಾಂ ಸರಿ ರೀ ಅತ್ತೆ. ನೋಡಿ ಫ್ರೆಂಡ್ಸ್, ನಮ್ಮ ಬೀಗರು ಬಂದು ಎರಡು ದಿನ ಆಯಿತು. ಅಲ್ಲೇ ಊರಿಗೆ ಹೋಗಿ ಮತ್ತೆ ರೆಡಿ ಹಾಕತ್ತಾರ. ಅದು ಸರಿ ಬಿಡ್ರಿ, ಹೋಗ್ಲಿ. ಯಾಕಂದ್ರೆ ಅವ್ರಿಗೂ ಹೊಂದಿಕಿಲ್ಲ ಅಂತ ಹೋಗ್ಲಿ ಬಿಡಿ. ಹ್ಞೂ ಸರಿ ಫ್ರೆಂಡ್ಸ್, ಇವತ್ತು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ನೀಡಿ. ಹಾಗೆ ನಮ್ಮ ಚಾನಲ್ಗೆ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇನ್ನೊಂದು ಸರಿ ಹೇಳ್ತೀನಿ, ಧನ್ಯವಾದಗಳು.